Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾವು ಮೂಲಂಗಿ ದಂಟಿನ ಚಟ್ನಿ, ಗೊತ್ತಾಗ್ತಾ ಇದೆಯಲ್ಲ, ಮೂಲಂಗಿ ದಂಟನ್ನು ನಾವು ಬಿಸಾಕ್ಬಿಡ್ತೀವಲ್ವ ಮೂಲಂಗಿ ಉಪಯೋಗಿಸ್ಕೊಂಡ್ಮೇಲೆ, ಆ ಒಂದು ದಂಟಿನ ಚಟ್ನಿಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಇದನ್ನು ನಾವು ಸಂಸ್ಕೃತದಲ್ಲಿ ಮೂಲಕ ಮಹಾಕಂದ ಅಂತ ಹೇಳಿ ನಾವು ಕರಿತೇವೆ, ಇಂಗ್ಲೀಷ್ನಲ್ಲಿ ರ್ಯಾಡಿಶ್ ಅಂತ ಹೇಳಿ ಕರಿತೇವೆ, ಕನ್ನಡದಲ್ಲಿ ಮೂಲಂಗಿ ಅಂತ ಹೇಳಿ ನಾವು ಕರಿತೇವೆ. ಇದು ಮೂಲಂಗಿ ರುಚಿಯಲ್ಲಿ ಖಾರ, ಲಘು ಘಾಟು ಗುಣವುಳ್ಳದ್ದು ಆಗಿದೆ. ಇದು ಮಧುರವೂ ಆಗಿದೆ. ಹಾಗಾಗಿ ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುವಂತಹ, ಮೂಲವ್ಯಾಧಿಯನ್ನು ಕಡಿಮೆ ಮಾಡುವಂತಹ, ಕೆಮ್ಮು ದಮ್ಮು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಕೂಡ ಇದು ಹೊಂದಿದೆ ಅಂತ ಆಯುರ್ವೇದ ತಜ್ಞರು ಹೇಳ್ತಾರೆ. ದೋಷಗಳನ್ನು ನಿವಾರಣೆ ಮಾಡುತ್ತೆ, ವಾಯು ಪ್ರಕೋಪಗಳನ್ನು ಹೋಗಲಾಡಿಸುತ್ತೆ, ಹಾಗಾಗಿ ತ್ರಿದೋಷಗಳನ್ನು ಕೂಡ ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಹೆಚ್ಚು ಹೆಚ್ಚು ಮೂಲಂಗಿಯನ್ನು, ಹಸಿದೆ ಮೂಲಂಗಿಯನ್ನು ಸೇವನೆ ಮಾಡೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೋದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಆ ದಂಟನ್ನು ಸಾಮಾನ್ಯ ನಾವು ಬಿಸಾಕ್ಬಿಡ್ತೇವೆ, ಅದರ ಒಂದು ರುಚಿಕರವಾದ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು, ಇದರಿಂದ ನಾವು ಆರೋಗ್ಯವನ್ನು ಹೇಗೆ ಸುಧಾರಿಸ್ಕೊಳ್ಬೋದು ಮನೆ ಔಷಧಿಯಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈರುಳ್ಳಿ ತೊಗೊಂಡಿದ್ದೇನೆ, 2 ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, 2 ಬೆಳ್ಳುಳ್ಳಿ, ಬೇಕಾದ್ರೆ ಜಾಸ್ತಿ ತಗೊಳ್ಳಿ. ಈ ಒಗ್ಗರಣೆಯನ್ನು ಹುರಿದಂತಹ ಸೊಪ್ಪಿಗೆ, ದಂಟಿಗೆ ಹಾಕುವ. ಆಗ್ತಾ ಇದೆ ಇದು ಆಲ್ರೆಡಿ. ಒಂದು ದಂಟನ್ನು ಕೂಡ ಸ್ವಲ್ಪ ಎಣ್ಣೆ ಹಾಕಿ ಹೀಗೆ ಹುರ್ಕೊಂಡ್ಬಿಡಿ. ಸ್ವಲ್ಪ ಹೊಂಬಣ್ಣ ಬರ್ತದೆ, ಬರ್ತಾ ಇದೆ ಹೌದಾ. ಸಣ್ಣ ಉರಿಯಲ್ಲೇ ಮಾಡಬೇಕು ಯಾವಾಗಲೂ. ನೀವು ಆಹಾರವನ್ನು ಮಾಡುವಾಗ ಸ್ವಲ್ಪ ಸಣ್ಣ ಉರಿಯಲ್ಲೇ ಮಾಡಿದರೆ ಸ್ವಾದ ಕೂಡ ಹೆಚ್ಚಿಗೆ ಆಗುತ್ತೆ ಅನ್ನುವಂಥದ್ದು ನಾ ಹೇಳೋದಿಷ್ಟೇ. ಹೆಣ್ಮಕ್ಳಿಗೆ, ತಾಯಂದ್ರಿಗೆ, ನೀವು ಯಾವುದೇ ಒಂದು ಆಹಾರವನ್ನು ತಯಾರು ಮಾಡಬೇಕಾದ್ರೆ ನಮ್ಮ ಬ್ರೈನಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು. ಅಂದಾಗ ಮಾತ್ರ ಅಡುಗೆಗಳು ಕೂಡ ಬಹಳ ಬಹಳ ರುಚಿಯಾಗುತ್ತೆ ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕವಾದಂಥ ಅನುಭವದ ಮಾತಾಗಿದೆ. ನೀವು ಯಾವುದಾದ್ರೂ ಒಂದು ದೇವರ ಹಾಡನ್ನು ಅಥವಾ ಭಜನೆಯನ್ನು, ಯಾವುದಾದ್ರೂ ಒಂದು ಸಂಗೀತದ, ಹಿಂದೂಸ್ತಾನಿ ಸಂಗೀತ, ಯಾವುದಾದ್ರೂ ಒಂದು ಹಾಡನ್ನು ಹೇಳ್ತಾ ಅಥವಾ ನೆನಪು ಮಾಡ್ಕೊಳ್ತಾ ಮಾಡಿದರೆ ಖಂಡಿತವಾಗಲೂ ನಿಮ್ಮ ಮಾನಸಿಕ ಆರೋಗ್ಯ ಸುಧಾರಣೆ ಆಗುತ್ತೆ. ನೀವು ಮನಸ್ಸನ್ನೇ ನಂಬಿದಂತಹ ಈ ದೇಹ, ಅರ್ಥ ಮಾಡ್ಕೊಳ್ಳಿ, ಮನಸ್ಸನ್ನೇ ನಂಬಿದಂತಹ ಈ ದೇಹ ಕೂಡ ಪೂರಕವಾಗಿ ಕೆಲಸ ಮಾಡುತ್ತೆ, ಆರೋಗ್ಯದಾಯಕವಾಗಿರುತ್ತೆ ಅಂತ. ಈ ಒಂದು ನೋಡಿ, ಇಡೀ ಒಂದು ದೇಹ, ಇಷ್ಟು ದೊಡ್ಡ ದೇಹ ನಂಬಿರೋದು ನಮ್ಮ ಬ್ರೈನ್ ಮೇಲೆ. ಅರ್ಥ ಆಗ್ತಾ ಇದೆಯಲ್ಲ ನೋಡಿ, ಬ್ರೈನಿಗೆ ಎಷ್ಟು ನಾವು ಕಿಮ್ಮತ್ತು ಕೊಡಬೇಕು ಅನ್ನೋದು, ಅಂದರೆ ನಮ್ಮ ಮನಸ್ಸಿಗೆ ಎಷ್ಟು ಕಿಮ್ಮತ್ತು ಕೊಡಬೇಕು ಅನ್ನೋದು.
ಈರುಳ್ಳಿ ಒಗ್ಗರಣೆ ಕೂಡ ಆಗಿದೆ. ನಾ ಹೇಳೋದಿಷ್ಟೇ, ನಮ್ಮ ಇಡೀ ಒಂದು ಈ ಒಂದು ದೊಡ್ಡ ದೇಹ ನಂಬಿರುವುದೇ ನಮ್ಮ ಬ್ರೈನ್ನ ಒಂದು ಶಕ್ತಿ ಮೇಲೆ ಅಂದರೆ ಅಗಾಧ ಆಗುತ್ತಲ್ವ. ಹಾಗಾಗಿ ಬ್ರೈನಿಗೆ ಆಲ್ವೇಸ್ ಪಾಸಿಟಿವ್ ಎನರ್ಜಿ, ಯೋಗ, ಧ್ಯಾನ, ಪ್ರಾಣಾಯಾಮಗಳು, ಸಂಗೀತ ಪ್ರತಿಯೊಂದು ಕೂಡ ನಮ್ಮ ಬ್ರೈನ್ ಇಷ್ಟಪಡುತ್ತೆ, ನಮ್ಮ ಮನಸ್ಸು ಇಷ್ಟಪಡುತ್ತೆ ಅಂದಾಗ ಕೂಡ ನಮ್ಮ ದೇಹ ಎಲ್ಲ ಕ್ರಿಯೆಗಳು ಸರಾಗವಾಗಿ ಆಗುತ್ತೆ. ಹಾಗಾಗಿ ನಮ್ಮ ಬ್ರೈನಿಗೆ ಅಥವಾ ನಮ್ಮ ಮನಸ್ಸಿಗೂ ದೇಹಕ್ಕೂ ನೇರಾನೇರವಾದಂಥ ಒಂದು ಸಂಬಂಧ ಕೂಡ ಇದೆ. ಅದನ್ನ ಪೂರಕವಾಗಿ ಎಲ್ಲರೂ ಉಪಯೋಗಿಸ್ಕೊಳ್ಳೋಣ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಾಗಿದೆ ಆಲ್ರೆಡಿ. ಈಗ ಒಂಚೂರು ಹುಣಸೆಹಣ್ಣು ಉಪ್ಪು ಹಾಕಿ ಮಾಡಿದ್ರೆ ಆಗೋಯ್ತು. ಕೂಡ ಗೊತ್ತಿದ್ದಿಲ್ಲ, ಎಲ್ಲದನ್ನು ಇನ್ನೊಬ್ಬರಿಂದನೇ ಕಲ್ತಿದ್ದು. ನನಗೆ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಮನೋಸ್ಥಿತಿ ಅಷ್ಟೇ. ಕೊಬ್ಬರಿ, ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ, ಸಾಲ್ಟ್ ಕೂಡ ಹಾಕಿದ್ದೇನೆ. ನೀವು ಸ್ವಲ್ಪ ಹಾಕಿ ನೋಡಿ, ಸಾಲ್ಟ್ ನಿಮ್ಗೆ ಇಷ್ಟೇ ಸ್ವಲ್ಪ ಸಾಲ್ಟ್ ಹಾಕಿ ಈಗ ಮಿಕ್ಸಿ ಮಾಡಿಬಿಟ್ರೆ ಚಟ್ನಿ ವೇಗವಾಗಿ ತಯಾರಾಗುತ್ತೆ. ನನಗೂ ಕೂಡ ಗೊತ್ತಿದ್ದಿಲ್ಲ, ಇದೆಲ್ಲ ಇನ್ನೊಬ್ಬರಿಂದನೇ ಕಲ್ತಿದ್ದು. ಹಾಗಾಗಿ ನಮ್ಮ ತಾಯಂದ್ರಿಗೆ, ಹೆಣ್ಮಕ್ಳಿಗೆ ತೋರಿಸಿದರೆ ಅವರು ಆರೋಗ್ಯಪೂರ್ಣವಾದಂಥ ಜೀವನ ನಡೆಸ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಆರೋಗ್ಯಪೂರ್ಣವಾದಂತಹ ಮೂಲಂಗಿ ಸೊಪ್ಪು ಮತ್ತು ದಂಟಿನ ಚಟ್ನಿ ತಯಾರಾಗಿದೆ. ನೀವು ಯಾಕೆ ಈ ರೀತಿ ಮಾಡಿಕೊಂಡು ತಿನ್ನಬಾರ್ದು? ಯಾವುದನ್ನು ಬಿಸಾಕಬೇಡಿ. ಈ ರೀತಿ ಚಟ್ನಿ ಮಾಡ್ಕೊಂಡು ತಿಂದರೆ ಖಂಡಿತ ನಿಮ್ಮ ಆರೋಗ್ಯದ ಒಂದು ಸುಧಾರಣೆ ಕೂಡ ಆಗುತ್ತೆ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ತಾಯಂದ್ರಿಗೆ, ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ, ಜೀರ್ಣಕಾರಿ, ವಾಯು ಪ್ರಕೋಪವನ್ನು ತಡೆಯುತ್ತೆ ಅಂತ ಹೇಳ್ತಾ ಮತ್ತೆ ಮತ್ತೆ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. Thank you so much.